TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ವಿಶೇಷವಾಗಿ ಬಹಳಷ್ಟು ಸಮಸ್ಯೆ ಜನಗಳ ಒಂದು ವಿಷಯ ಏನಂತಂದರೆ, ಸಾಲ ಹಣ ಎಲ್ಲೋ ಒಂದು ಅಡ್ಜಸ್ಟ್ ಮಾಡಿ ಕೊಟ್ಬಿಡ್ತಾರೆ, ದುಡ್ಡನ್ನು ಕೊಟ್ಬಿಡ್ತಾರೆ, ಸಾಲದ ಸ್ವರೂಪವಾಗೋ ಅಥವಾ ಬಡ್ಡಿಗೋ ಮತ್ತೊಂದು ಏನಕ್ಕೋ ಒಂದು ವಿಷಯವಾಗಿ ಸಹಾಯ ಮಾಡಲಿಕ್ಕೆ ಅಂದ್ಕೊಳ್ಳಿ, ಏನಾದರೂ ಒಂದು ವಿಷಯವಾಗಿ ಕೊಟ್ಟಿರ್ತಾರೆ. ಆದರೆ ಗಾದೆ ಹೇಳ್ದಂಗೆ ಕೊಟ್ಟವನು ಕೋಡಂಗಿ, ಈಸ್ಕೊಂಡವನು ಈರ್ಭದ್ರ ಅಂತ. ಅಂಥ ಪರಿಸ್ಥಿತಿಯಲ್ಲೇ ಜನ ಕೊಳಿತಾ ಇದ್ದಾರೆ. ಕೊಡೋ ದುಡ್ಡು ಕೊಟ್ಬಿಡ್ತಾರೆ, ಅವನು ಮನೆಯ ಬಾಗಿಲಿಗೆ ಹಿಂದೆ ಒಂದು ರೀತಿಯಲ್ಲಿ ತುಚ್ಛವಾಗಿ ಅಲ್ದಾಟ ಮಾಡೋದು, ಅವ್ರ ಹಿಂದೆ ಬೀಳೋದು, ದುಡ್ಡು ವಾಪಸ್ ಇಸ್ಕೊಳ್ಳಿಕ್ಕೆ ಒಂದು. ಅಥವಾ ಅವನು ಎಲ್ಲೋ ನಾಪತ್ತೆಯಾಗಿ ಓಡೋಗ್ಬಿಟ್ಟಿರ್ತಾರೆ, ಕಣ್ಣಿಗೆ ಕಾಣದೇ ಇರಂಗೆ ಓಡೋಗ್ಬಿಟ್ಟಿರ್ತಾರೆ. ಎಲ್ಲಿ ಹಿಡಿತೀರಾ, ಏನು ಮಾಡ್ತೀರಾ? ಅಥವಾ ಕೊಡೋ ದುಡ್ಡು ಕೊಟ್ಟು ಕೋರ್ಟು ಕಚೇರಿ ಅಂತ ಹೇಳಿ ಅವನ ಮೇಲೆ ತಾವು ಯುದ್ಧವನ್ನೇ ಗೆದ್ದಂಗೆ ಮುಂದೆ ಹೋಗ್ತಾನೇ ಇರ್ತೀರ. ಆದರೆ ನಿಮ್ಮ ವ್ಯವಸ್ಥೆಯಲ್ಲಿ ಆ ಕೊಟ್ಟಿರೋ ಹಣ ಬರದೆ ಬಹಳಷ್ಟು ಸಂಕಷ್ಟದಲ್ಲಿ ಸಿಕ್ಕಾಕೊಂಡು ನೀವು ನರಳಾಟ ಮಾಡ್ತಾ ಇರ್ತೀರ. ಕೆಲವೊಬ್ಬರು ಏನಂತಂದರೆ ದುಡ್ದಿದ್ದ ಹಣ, ಗಳಿಸಿದ್ದ ಹಣ, ಕೂಡಿಟ್ಟಿರೋ ಹಣನೇ ಕೊಟ್ಟು ಹಾಳಾಗೋಗಿರೋದು ಉಂಟು. ಕೆಲವೊಬ್ಬರು ಏನಂತಂದರೆ ಇವು ಯಾರಿಗೋ ಸಹಾಯಕ್ಕೆ ಅಥವಾ ಇನ್ನು ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಜಾಸ್ತಿ ಬಡ್ಡಿ ಬರುತ್ತೆ ಅಂಥೇಳಿ ಇನ್ನೊಬ್ಬರ ಹತ್ರ ದುಡ್ಡು ಇಸ್ಕೊಂಬಂದು ಮಧ್ಯದಲ್ಲಿ ಜಾಮೀನಾಗಿ ಕೊಡಿಸ್ಬಿಡೋದು. ಅಥವಾ ಕೆಲವೊಬ್ಬರು ಮನೇಲಿರೋ ಚಿನ್ನನ ತೊಗೊಂಡೋಗ್ಬಿಟ್ಟು ಬ್ಯಾಂಕಲ್ಲಿ ಅಡ ಇಟ್ಟು ಆ ದುಡ್ಡು ತೊಗೊಂಡು ಇವ್ರಿಗೇನೋ ಧಾರಾಳವಾಗಿ ಸಾಲ ಕೊಟ್ಟಿರೋದು. ನೋಡಿ, ತಗೊಳ್ಳುವಾಗ ಬಹಳಷ್ಟು ಚೆನ್ನಾಗಿರ್ತಾರೆ, ಏನೂ ಮಾತಾಡೋದಿಲ್ಲ, ಭಾಳ ನಿಮ್ಗೆ ಹೇಳಿದ್ದು ಕೇಳಿದ್ದು ಎಲ್ಲ ಕೆಲಸ ಅವರೇ ಮಾಡಿಕೊಟ್ಟು ಒಂಥರ ಅಣ್ಣ ಅಕ್ಕ ಅಂತ ಹೇಳಿ ನಿಮ್ಮ ಹಿಂದೆನೇ ಬಿದ್ದು ಸಂಪೂರ್ಣವಾಗಿ ನಿಮ್ಮಂತೆ ಆಗಿ ಪುಸಲಾಯಿಸಿ ಯಾವ ಸಮಯದಲ್ಲಿ ಏನು ಮಕರ ಮಾಡ್ತಾರೋ, ಯಾವ ತಂತ್ರ ಮಾಡ್ತಾರೋ, ಏನು ಹಚ್ಚುತ್ತಾರೋ ಗೊತ್ತಿಲ್ಲ, ಅದು ಬೇರೆ ವಿಷಯ, ಅವೆಲ್ಲ ಅದು ಹೇಳಲಿಕ್ಕೆ ಹೋದರೆ ಬೇರೆಯೇ ಆಗ್ತದೆ. ಹೇಗಾದರೂ ನಿಮ್ಮನ್ನು ಒಟ್ಟಾರೆಯಾಗಿ ಅವರ ಒಂದು ಜಾಲದಲ್ಲಿ ಸಿಕ್ಕಾಕಿಸಿ ಅವರು ನಿಮ್ಮಿಂದ ಎಷ್ಟೋ ಒಂದು ದುಡ್ಡು ತಗೊಂಡು ಪಲಾಯನ ಮಾಡಿ ಬಹಳಷ್ಟು ಜನ ನೋಡ್ತೇವೆ. ತಗೊಂಡು ತೊಗೊತಾರೆ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಮುಂದಿನ ವಾರ ಕೊಡ್ತೀನಿ, ಇದೊಂದು ರೀತಿಯಲ್ಲಿ. ನೀವು ಕೊಟ್ಟಿದ್ದೇ ನನಗೆ ಗೊತ್ತಿಲ್ಲ, ಏನು ಮಾಡ್ಕೊತೀರ ಮಾಡ್ಕೊಂಡು ಹೋಗಿ ಅನ್ನೋದು ಒಂದು ಮಾತು. ಕೆಲವೊಬ್ರು ಏನಂತಂದರೆ ಮನೇಲಿದ್ದು ಇಲ್ಲ ಅಂತ ಹೇಳೋದು, ಕೆಲವೊಬ್ರು ಊರು ಬಿಟ್ಟೆ ಹೋಗೋದು. ಇಂಥ ಪರಿಸ್ಥಿತಿ ಪರಿಸರಗಳನ್ನು ಬಹಳಷ್ಟು ನೋಡ್ತಾ ಇರ್ತೀವಿ. ಯಾಕಂದರೆ ನಮ್ಮ ಒಂದು ಕೆಲಸನೇ ಜನಮಾನಸದಲ್ಲಿರ್ತಕ್ಕಂಥದ್ದು. ಜನ ಏನು ಸಮಸ್ಯೆ ಇದೆ ಆ ಸಮಸ್ಯೆನೇ ನಾನು ಇಲ್ಲಿ ಹೇಳೋದು, ಬೇರೆ ಏನೋ ಉಡ್ಸಿ ಹೇಳುವಂಥದ್ದೇನಿಲ್ಲ ಅಥವಾ ಊಹಾಪೋಹ ಮಾಡ್ಕೊಂಡು ಹೇಳುವಂಥದ್ದೇನಿಲ್ಲ. ಇಲ್ಲಿ ನೋಡಿ, ಸಾಲ ಕೊಡುವಾಗ ಬಹಳಷ್ಟು ಎಚ್ಚರಿಕೆ ಅಗತ್ಯ ಇದೆ. ತಾವೇನಾದರೂ ಕಾನೂನು ಪ್ರಕಾರವಾಗಿ ಅವ್ರ ಹತ್ರ ಏನಾರ ನೀವು ಆಧಾರ ಇಟ್ಕೊಂಡು ಸಾಲ ಕೊಟ್ಟರೆ ಏನಾದರೂ ಹೋರಾಟ ಮಾಡ್ಬೋದು. ಕೆಲವೊಬ್ಬರು ಅದೂ ಕೊಡೋದಿಲ್ಲ, ನಂಬಿಕೆ. ಆ ನಂಬಿಕೆ ಏನಾಗಿರುತ್ತೆ, ಈ ಆ ಆ ಒಂದು ಹೆಸರಿಗೆ ಕಳಂಕ ತರುವಂಥ ಒಂದು ಕೆಲಸ ಮಾಡಿರ್ತಾರೆ. ಬಹಳಷ್ಟು ಹೀನವಾಗಿ ನೋಡೋದು, ಈ ರೀತಿ ಪರಿಸ್ಥಿತಿ ಬಂದಿರುತ್ತೆ. ಕೆಲವೊಬ್ಬರು ಮನೆಯಲ್ಲೇ ಹೇಳ್ಕೊಂಡಿರೋದಿಲ್ಲ, ಏನೋ ದುಡ್ಡು ಕೊಟ್ಟಿರ್ತಾರೆ ಕೊಟ್ಟಿರ್ತಾರೆ ಆ ಒಂದು ಸ್ಥಿತಿನ ಯಾರಿಗೂ ಸಹ ಹೇಳದೆ ತಮ್ಮಲ್ಲೇ ಕೊರಗ್ತಾ ಇರ್ತಾರೆ. ಅದರಲ್ಲೂ ಹೆಣ್ಮಕ್ಳು ಜಾಸ್ತಿ ಎಚ್ಚರಿಕೆ ಆಗಿರಬೇಕು. ಇಂಥ ಪರಿಸ್ಥಿತಿಯಲ್ಲಿದ್ದಾಗ ಕೊಟ್ಟಿರೋ ಸಾಲನ ನಾವು ವಾಪಸ್ ತರಿಸ್ಕೊಳ್ಬೇಕು. ಯಾಕಂದರೆ ಅದನ್ನು ಶ್ರಮದ ದುಡ್ಡು, ನೀವು ದುಡಿದಿದ್ದು, ನೀವು ಗಳಿಸಿದ್ದು ಅಥವಾ ಇನ್ನೊಬ್ಬರ ಹತ್ರ ತೊಗೊಂಬಂದಿದ್ದು, ಅದಕ್ಕೆ ಯಾರೋ ನೀವು ಬಡ್ಡಿ ಕಟ್ಟಿ ಹೊಣೆಗಾರನಾಗಿ ಮಾಡಿ ಆ ಒಂದು ಸಾಲದ ಕೂಪದಲ್ಲಿ ನಿಮ್ಮನ್ನು ಸಿಕ್ಕಾಕ್ಸ್ಬೋದು, ಅಥವಾ ಹಣ ಕೊಟ್ಟು ನೀವು ದಿನೇಕವಾಗಿ ಯೋಚನೆ ಮಾಡೋ ರೀತಿಯಲ್ಲಿ ಮಾಡ್ಬೋದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ತಗೊಂಡವನೆಲ್ಲೋ ಐಷಾರಾಮವಾಗಿ ಆರಾಮವಾಗಿ ಇರ್ತಾನೆ. ಅವನೇನು ತಿನ್ಲಿಕ್ಕೆ ಉಣ್ಲಿಕ್ಕೆ ಕಡಿಮೆ ಮಾಡ್ಕೊಳೋದಿಲ್ಲ, ಓಡಾಡ್ಲಿಕ್ಕೆ ಗಾಡಿ ಎಲ್ಲನೂ ಇಟ್ಕೊಂಡಿರ್ತಾನೆ, ಯಾವುದ್ರ ಬಗ್ಗೆ ಕೇರಿಲ್ಲ. ಅವ್ನಿಗೇನಂತಂದರೆ ಅವನ ಮನೆ, ಅವನ ಹೊಟ್ಟೆ, ಅವನ ಎಲ್ಲ ವಿಚಾರನೂ ವ್ಯವಸ್ಥಿತವಾಗಿ ನೋಡ್ಕೊಳ್ತಾ ಇರ್ತಾನೆ. ಆದರೆ ಕೊಟ್ಟಿರೋ ಮನುಷ್ಯನ ಒಂದು ಪಾಡೇನಿದೆ ಅದ್ರ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡೋದಿಲ್ಲ. ಅವನ ಲೆಕ್ಕಾಚಾರದಲ್ಲಿ ಅವ್ರ ಹತ್ರ ದುಡ್ಡಿದೆ, ಅವ್ರ ಜನ ನಡೆಯುತ್ತೆ, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದರೆ ಏನಂತಂದರೆ ಹೀನವಾದಂಥ ಮನಸ್ಥಿತಿ, ತಗೊಳವಾಗಿರ್ತಕ್ಕಂಥ ಬುದ್ಧಿ ಕೊಡವಾಗಿರೋದಿಲ್ಲ, ಕಪಟಿಗಳಾಗಿ ನಾಟಕ ಮಾಡೋದು. ಒಂದು ರೀತಿಯಲ್ಲಿ ಈ ಇನ್ನೊಬ್ಬರ ಜೀವನ ಹಾಳು ಮಾಡಿ ಅವರ ಸೌಧ ಕಟ್ಕೊಳ್ಳುವಂಥ ಒಂದು ವ್ಯವಸ್ಥೆ ಭಾಳಷ್ಟು ದರಿದ್ರ ಜನಗಳನ್ನು ನೋಡ್ತಾ ಇರ್ತೇವೆ. ನೋಡಲಿಕ್ಕೆ ಬಣ್ಣದ ಮಾತು ಬಹಳ ವಿಶೇಷವಾಗಿ. ಮತ್ತು ಇನ್ನೊಂದೇನಂತಂದರೆ ದುಡ್ಡು ತೊಗೊಂಡು ತೊಗೊಂಡಿರ್ತಾರೆ, ಆಮೇಲೆ ಏನೋ ಒಂದು ರೀತಿಯಲ್ಲಿ ಇವರೇ ದಾನಕ್ಕೆ ಕೊಟ್ಟಂಗೆ ಅಥವಾ ದಾನಕ್ಕೆ ನೋಡ್ದಂಗೆ ಒಂದು ರೀತಿ ಸ್ವೇಚ್ಛಾಚಾರ ಆಗಿ ಫೋನ್ ಮಾಡಿದ್ರೆ ಒಂದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಮಾಡ್ತೀನಿ ಅಂತ ಇಡೋದು, ಅಥವಾ ನಿಮ್ಮ ಹೆಸರು ಬರ್ದು ಸತ್ತೋಗ್ಬಿಡ್ತೀನಿ ಕಿರಿಕಿರಿ ಮಾಡಿದ್ರೆ ಅಂತೇಳಿ. ಇಂಥ ಜನಗಳು ಭಾಳಷ್ಟು ನೋಡಿದ್ದೀವಿ ನಾವು. ಹಾಗಾಗಿ ಇಂಥ ಒಂದು ಪರಿಸರದಲ್ಲಿ ಈ ಕೊಟ್ಟಿರ್ತಕ್ಕಂತಹ ಹಣ ಹೇಗೆ ವಾಪಸ್ ತರಿಸ್ಕೊಳ್ಬೇಕು ಅನ್ನೋದು ಒಂದು, ಅದು ಒಂದು. ಇನ್ನೊಂದು, ಈ ರೀತಿ ಮಾಡೋದ್ರಿಂದ ಖಂಡಿತವಾಗಿ ಅವರು ಉದ್ಧಾರ ಆಗೋದಿಲ್ಲ. ಅವ್ರು ಇವತ್ತು ಚೆನ್ನಾಗಿರ್ಬೋದು ರೀ, ಅವರು ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ಬೋದು, ದುಡ್ಡು ಗಂಟು ಹಾಕಿ ಏನೋ ಒಂದು ರೀತಿಯಲ್ಲಿ ಸಾಧನೆ ಮಾಡಿದೆ ಅನ್ನೋ ಒಂದು ಲೆಕ್ಕಾಚಾರ ಇರ್ಬೋದು. ಆದರೆ ಅದು ನಿಮ್ಮ ಮಕ್ಕಳ ಕಾಲಕ್ಕೆ ಚೆನ್ನಾಗಿರ್ತದ, ಅವರು ಅನುಭವಿಸುವಂಥದ್ದು ಚೆನ್ನಾಗಿರ್ತದ. ನೀವು ಮಾಡುವಂತಹ ಕರ್ಮ ಅದು ನಿಮ್ಮ ಪೀಳಿಗೆಗೂ ಗಂಟು ಬೀಳುತ್ತೆ, ನಿಮ್ಮ ಮುಂದಿನ ತಲೆಮಾರುಗಳಿಗೂ ತೆಗೆದುಕೊಂಡು ಹೋಗುತ್ತೆ. ನೀವು ಪಡೋ ಕಷ್ಟ ಇದೆಯಲ್ಲ, ಅದರ ಹತ್ತು ಪಟ್ಟು ಪಶ್ ಕಷ್ಟಪಡ್ತಾರೆ, ಅದರ ಹತ್ತರಷ್ಟು ಸಮಸ್ಯೆಗಳನ್ನು ಅವ್ರ ಮೈ ಮೇಲೆ ತಗೋತಾರೆ. ಇವತ್ತು ನೀವು ಜೀವನ ಮಾಡ್ತಾ ಇರೋದು ನಿಮಗೋಸ್ಕರ ಅಲ್ಲ, ಒಂದು ಬದುಕು ಮಾಡ್ತಾ ಇರೋದು ನಿಮ್ಮ ಹೊಟ್ಟೆಪಾಡಿಗೋಸ್ಕರ ಅಲ್ಲ, ಮುಂದಿನ ಪೀಳಿಗೆ ತಲೆಮಾರುಗಳು ನೋಡಲಿಕ್ಕೆ ಸಾಕಷ್ಟು ಒಂದು ಪ್ರಾಣಿಗಳಲ್ಲಾಗಿರ್ಬೋದು, ಮನುಷ್ಯರಲ್ಲಾಗಿರ್ಬೋದು, ವೈವಿಧ್ಯಗಳು ಬಹಳಷ್ಟು ಇರ್ಬೋದು. ಆದರೆ ಅವರ ಒಂದು ಉದ್ದೇಶದ ಗುರಿ ಮುಂದಿನ ಪೀಳಿಗೆಯಿಂದ ಪೀಳಿಗೆಗೆ ನಡೆಸ್ಕೊಂಡು ಹೋಗುವಂಥ ಒಂದು ಸಂತತಿ ಅನ್ನೋದನ್ನ ನಾವು ನೋಡ್ತಾ ಇರ್ತೀವಿ. ನೀವು ಮಾಡುವಂಥ ಕರ್ಮ ಅಥವಾ ಹಣ ತೆಗೆದುಕೊಂಡು ಮೋಸ ಮಾಡೋದು ಇಂಥದ್ದೆಲ್ಲ ಏನಿದೆ ನಿಮ್ಮ ಒಂದು ಪೀಳಿಗೆಗೆ ಅದು ಸಂಕಷ್ಟ ತರುತ್ತೆ. ಎಚ್ಚರಿಕೆ ಇರಲಿ. ಇರಲಿ, ಕೊಟ್ಟಿರ್ತಕ್ಕಂತಹ ದುಡ್ಡನ್ನು ವಾಪಸ್ ತಗೊಳ್ಬೇಕು. ಆ ಹಣ ನಿಮಗೆ ವಾಪಸ್ ಸಿಗಬೇಕಂದ್ರೆ ತಾವು ಮಾಡುವಂಥ ಒಂದು ನಿಯಮವನ್ನು ತಾವು ಮಾಡಿ, ಖಂಡಿತವಾಗಿ ಪರಿಹಾರ ಕೊಡುತ್ತೆ, ನಿಖರವಾದಂಥ ಪರಿಹಾರ ಇದು. ನೋಡಿ ವೀಕ್ಷಕರೇ, ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ನಿಯಮವನ್ನು ತಿಳಿಸ್ತೀನಿ. ಅಂದರೆ ನಿಮ್ಮ ಕೊಟ್ಟ ಹಣ ವಾಪಸ್ ಬರಲಿಕ್ಕೆ ನೋಡಿ, ಚರ್ಮದ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಂದರೆ ಈ ಚಪ್ಪಲಿಯನ್ನು ಹೊಲಿಯುವಂಥ ಅಂಗಡಿಗಳು ಸಾಮಾನ್ಯವಾಗಿ ನಾವು ನೋಡಿರ್ತೀವಿ. ಅವರ ಬಳಿ ತಾವು ಹೋಗಬೇಕು. ನಿಮ್ಮ ಊರು ಊರಿನಲ್ಲಿರ್ತಕ್ಕಂಥ ಒಂದು ಏನಾದರೂ ಈ ಚರ್ಮದ ಕೆಲಸ ಮಾಡ್ತಕ್ಕಂಥ ಒಂದು ಅಂಗಡಿಗಳಿರ್ತಾವಲ್ಲ, ಅಲ್ಲಿ ಹೋಗಿ ನೀವು ಒಂದು ಇದರಲ್ಲಿ ಐದು ಥರದ ಧಾನ್ಯ, ಹಾಗೆ ವೀಳ್ಯದೆಲೆ, ಅಡಿಕೆ, ಅರಿಶಿಣ, ಕುಂಕುಮ ಮತ್ತು ನಿಮ್ಮ ಕೈಲಾದಷ್ಟು ಮನಸ್ಪೂರ್ವಕವಾಗಿ ದಕ್ಷಿಣೆ, ಇದನ್ನು ತಾವು ತೆಗೆದುಕೊಂಡು ಹೋಗಿ ಒಂದು ಪರಾತದಲ್ಲಿ ಏನಾದರೂ ತೆಗೆದುಕೊಂಡು ಹೋಗಿ ಅವ್ರಿಗೆ ನೀಡಬೇಕು. ಮೊದಲನೇದಾಗಿ ಚರ್ಮದ ಕೆಲಸ ಮಾಡ್ತಕ್ಕಂಥದ್ದು ಚಪ್ಪಲಿ ಅಂಗಡಿಗಳೇನಿರ್ತದೆ, ಈ ಚಪ್ಪಲಿ ಎಲ್ಲ ಮಾರ್ತಕ್ಕಂಥ ಅಂಗಡಿಗಳಿಗೆ ಹೋಗಿ ತಾವು ಐದು ಥರದ ಧಾನ್ಯ ಧಾನ್ಯ ವೀಳ್ಯದೆಲೆ, ಅಡಿಕೆ, ಹಾಗೆ ಅರಿಶಿನ, ಕುಂಕುಮ, ಬೆಲ್ಲ ಇಷ್ಟನ್ನೂ ಸಹ ಅವರಿಗೆ ತಾವು ದಕ್ಷಿಣೆ ಸಮೇತವಾಗಿ ನಿಮಗೆ ತೋಚದಷ್ಟು ದಕ್ಷಿಣೆ ಇಟ್ಟು ನೀಡಬೇಕು. ಅದನ್ನು ಇಟ್ಟ ನಂತರ ಅವರ ಬಳಿಯಿಂದ ಎಂಟು ತಾಮ್ರದ ಮೊಳೆಗಳನ್ನು ತೆಗೆದುಕೊಂಡು ಬರಬೇಕು. ಅವ್ರ ಹತ್ರ ತಾಮ್ರದ ಮೊಳೆ ಇರ್ಬೋದು ಅಥವಾ ಕಬ್ಬಿಣದ ಮೊಳೆ ಇರ್ಬೋದು. ಏನಂತಾರೆ, ಚಪ್ಪಲಿ ಹೊಲೆಯುವಾಗ ಅವ್ರು ಯಾವುದು ಮೊಳೆನ ಉಪಯೋಗಿಸ್ತಾರೆ ಅದನ್ನು ತೆಗೆದುಕೊಂಡು ಎಂಟು ಮೊಳೆಯನ್ನು ತೆಗೆದುಕೊಂಡು ಬರಬೇಕು. ಅದಕ್ಕೆ ಯಾವುದೇ ರೀತಿಯಲ್ಲಿ ತಾವು ದುಡ್ಡು ಕೊಡಬಾರ್ದು. ಅದಕ್ಕೋಸ್ಕರನೇ ಮೊದಲೇ ತಾವು ದಕ್ಷಿಣೆ ಅನ್ನೋದನ್ನ ನಿಮಗೆ ತೋಚದಷ್ಟು ಕೊಟ್ಬಿಡಬೇಕು. ಅವರು ಕೊಟ್ಟ ನಂತರ ನೀವು ದುಡ್ಡು ಕೊಡೋ ಹಾಗಿಲ್ಲ. ಆ ಎಂಟು ಮೊಳೆಯನ್ನು ತೆಗೆದುಕೊಂಡು ತಾವು ಬರಬೇಕು. ಇದನ್ನು ತೆಗೆದುಕೊಂಡು ಬಂದು ಒಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿವಸದಲ್ಲಿ ಈ ನಿಂಬೆ ಹಣ್ಣನ್ನು ತೆಗೆದುಕೊಂಡು ಆ ಎಂಟು ಮೊಳೆಯನ್ನು ಸಹ ಆ ನಿಂಬೆ ಹಣ್ಣಿಗೆ ಸಂಪೂರ್ಣವಾಗಿ ಚುಚ್ಚಿ, ತದನಂತರವಾಗಿ ನಿಮ್ಮ ಎತ್ತರದಷ್ಟು ಇರ್ತಕ್ಕಂತಹ ಕೆಂಪು ದಾರವನ್ನು ತೆಗೆದುಕೊಳ್ಬೇಕು. ನಿಮ್ಮ ಹೈಟ್ ಎಷ್ಟಿದೆ, ಐದು ಅಡಿ ಇದ್ರೆ ಆರು ಅಡಿ ಇದ್ರೆ ಅದು ನೋಡಿಕೊಂಡು ಅದು ಅದರ ಸಮಾನವಾಗಿ ಕೆಂಪು ದಾರವನ್ನು ತೆಗೆದುಕೊಂಡು ಆ ಸಂಪೂರ್ಣ ನಿಂಬೆ ಹಣ್ಣನ್ನು ತಾವು ಸುತ್ತಿ ಹರಿಯುವ ನೀರಿಗೆ ಬಿಟ್ಟು ತಿರುಗಿ ನೋಡದೆ ಬರಬೇಕು. ಈ ವಿಧಾನ ಮಾಡೋದ್ರಿಂದ ಖಂಡಿತವಾಗಿ ಯಾರು ನಿಮ್ಮ ಬಳಿ ಹಣ ತೆಗೆದುಕೊಂಡಿದ್ದಾರೆ ಅಸಾಧ್ಯವಾಗಿ ಅವರ ಮನಸ್ಸಿನಲ್ಲಿ ಕೊಡಬೇಕೆಂಬತಕ್ಕಂಥ ಒಂದು ಮನಸ್ಥಿತಿ ಮೂಡುತ್ತೆ. ಹಾಗೆ ಇದರ ಸಮಸ್ಯೆ ಪೂರಕ ಬೇರೆ ಅದು. ಯಾಕಂದರೆ ನೀವು ಈ ಕೆಲಸ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀರಂದರೆ ನಿಮ್ಮ ಖುಷಿಗೆ ಮಾಡ್ತಾ ಇಲ್ಲ, ನಿಮ್ಮ ದುಃಖಕ್ಕೋಸ್ಕರ ಮಾಡ್ತಾ ಇದ್ದೀರ, ನಿಮ್ಮ ಕಷ್ಟಕ್ಕೋಸ್ಕರ ಮಾಡ್ತಾ ಇದ್ದೀರ. ನಿಮಗೆ ಒದಗಿ ಬಂದಿರತಕ್ಕಂಥ ಒಂದು ಕಡು ಕಷ್ಟಗಳನ್ನು ಪಾರು ಮಾಡಲಿಕ್ಕೆ ದುಃಖಭರಿತವಾಗಿ ಏನೋ ಒಂದು ನಂಬಿಕೆಯಿಂದ ಆ ಭಗವಂತನ ಮೊರೆ ಇಟ್ಟು ತಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀರ.
ಇದರ ಫಲಿತಾಂಶ ಕಂಡೇ ಕಾಣ್ತೀರ. ಖಂಡಿತವಾಗಿ ನೀವು ಕೊಟ್ಟಿರೋ ಹಣ ತಂದು ಕೊಡ್ತಾರೆ. ಅಥವಾ ಆ ವ್ಯಕ್ತಿ ಏನು ಮೋಸ ಮಾಡಲಿಕ್ಕೆ ಅಂತಲೇ ಅವರು ಮನಸ್ಥಿತಿ ಇದೆ, ಅವನು ಅನುಭವಿಸ್ತಾರೆ. ಅಂಥ ಸ್ವರೂಪವಾಗಿರ್ತಕ್ಕಂಥ ಈ ಒಂದು ತಂತ್ರವನ್ನು ತಾವು ಮಾಡಿ ಬಹಳ ವಿಶೇಷವಾಗಿ ತಾವು ಏನು ಈ ಚರ್ಮ ಕೆಲಸ ಮಾಡ್ತಕ್ಕಂಥವ್ರು ಅಥವಾ ಏನು ಚಪ್ಪಲಿ ಅಂಗಡಿಗೆ ಹೋಗಿ ತಾವು ತರ್ತಿರಲ್ಲ ಈ ಅಕ್ಕಿ, ಬೇಳೆ ಇಂಥದ್ದೆಲ್ಲ, ಈ ಥರದ ಧಾನ್ಯ, ಬೆಲ್ಲ, ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ, ಸಾಧ್ಯವಾದಷ್ಟು ನಿಮಗೆ ತೋಚದಷ್ಟು ದಕ್ಷಿಣೆ ನಿಮ್ಮ ಶಕ್ತಿಯಾನುಸಾರವಾಗಿ ಇಡಿ. ಖಂಡಿತ ಇಡುವಾಗ ಮನಸ್ಪೂರ್ವಕವಾಗಿ ಇಟ್ಟು ತೆಗೆದುಕೊಂಡು ಬನ್ನಿ. ತಗೊಂಡು ಬರುವಾಗ ಸಂಪೂರ್ಣವಾಗಿ ದೈನ್ಯ ಸ್ಥಿತಿಯಲ್ಲಿ ಅವರಿಗೆ ಸತ್ಕಾರಪೂರ್ವಕವಾಗಿ ಕೊಟ್ಟು ಆ ಎಂಟು ಮೊಳೆಗಳನ್ನು ತೆಗೆದುಕೊಂಡು ಬರಬೇಕು. ಸಾಧ್ಯ ಆದರೆ ಒಂದಿನ ಮುಂಚಿತವಾಗಿ ಹೇಳಿಬಿಡಿ, ಈ ರೀತಿ ಬರ್ತಾ ಇದ್ದೀವಿ ಅಂತ ಹೇಳಿ. ಖಂಡಿತವಾಗಿ ಅವರು ಒಪ್ಪಿಗೆ ಕೊಡ್ತಾರೆ. ತಾವು ಎಷ್ಟು ಅವರ ಬಳಿ ದೈನ್ಯವಾಗಿ ಹಾಗೆ ಎಷ್ಟು ಒಂದು ಸಂತೋಷದಾಯಕವಾಗಿ ಹೋಗಿ ತರ್ತೀರಾ ಅಷ್ಟು ಜಲ್ದಿ ನಿಮ್ಮ ಕೆಲಸ ಆಗುತ್ತೆ, ಆ ಒಂದು ಕಾರ್ಯ ಬೇಗನೆ ನೆರವೇರುತ್ತೆ. ಇವೆಲ್ಲವೂ ಸಹ ತಂತ್ರವಿಧಾನಗಳಲ್ಲಿ ಕಾಣ್ತಕ್ಕಂಥದ್ದು. ಅದು ಯಾವುದೇ ಒಂದು ಸ್ವರೂಪವಾಗಿ ಅಥವಾ ಏನೋ ಒಂದು ಲೆಕ್ಕಾಚಾರವಾಗಿ ಹೇಳುವಂಥದ್ದಲ್ಲ. ಆ ಅಂಗಡಿಯಿಂದ ಏನು ತರ್ತೀರ ಆ ಒಂದು ಎಂಟು ಮಳೆ ಆ ಒಂದು ಚರ್ಮ ಕೆಲಸ ಮಾಡ್ತಕ್ಕಂಥವ್ರ ಬಳಿ ಖಂಡಿತ ಅವರ ಮನಸ್ಫೂರ್ತಿಯಾಗಿ ನೀಡಿರ್ತಾರೆ. ಆ ಒಂದು ಕಾರ್ಯ ನಿಮಗೆ ಶುಭ ಫಲ ಅನ್ನೋದನ್ನ ತಂದು ಕೊಡುತ್ತೆ. ಹಾಗೆ ಈ ಒಂದು ವಿಧಾನ ಏನು ಕೆಂಪು ದಾರದಲ್ಲಿ ಸುತ್ತಿ ತಾವು ನೀರಿಗೆ ಬಿಟ್ಟಿರ್ತೀರ, ಖಂಡಿತ ಏನು ಹೋಗಿದೆ ಅದು ವಾಪಸ್ ತರಿಸ್ಲಿಕ್ಕೆ ತಾವು ಬಿಡೋದು. ಹಾಗಾಗಿ ಈ ವಿಧಾನ ಕೊಟ್ಟ ಹಣ ವಾಪಸ್ ಬರುತ್ತೆ. ತಗೊಂಡು ಓಡೋಗಿರೋ ವ್ಯಕ್ತಿ ನಾಪತ್ತೆ ಆಗಿದ್ದರೂ ಕೂಡ ತಂದು ಕೊಡಬೇಕು, ಅಥವಾ ಕೊಡದೇ ಇರೋವಂಥ ಮನಸ್ಥಿತಿಲಿದ್ದರೂ ಸಹ ಬರ್ಸ್ಕೊಳ್ಬೇಕು, ಅಥವಾ ಅವರಲ್ಲಿ ಒಂದು ಭಯನೋ ಆತಂಕನೋ ಕೊಡಬೇಕನ್ನೋ ಎಂಬತಕ್ಕಂಥ ಮನೋಭಾವನೆ ಅನ್ನೋದನ್ನ ಸೃಷ್ಟಿ ಮಾಡಬೇಕು. ಹಾಗಾಗಿ ಈ ವಿಧಾನ ಭಾಳಷ್ಟು ಉಪಯುಕ್ತಕರವಾಗಿದೆ. ಹಾಗೆ ನೋಡಿ, ಹಣ ಕೊಡುವಾಗ ಭಾಳಷ್ಟು ಜಾಗ್ರತೆ ಇರಲಿ. ಕೊಡುವಾಗ ಇರುವಂತಹ ಏನು ವಿಶ್ವಾಸ ಅದನ್ನು ವಾಪಸ್ ಕೇಳುವಾಗ ಇರೋದಿಲ್ಲ. ನಿಮ್ಮ ಆತ್ಮೀಯ ಸಂಬಂಧಗಳೇ ಹಾಳಾಗ್ತದೆ. ಹಣಕಾಸಿನ ವಿಚಾರವಾಗಿ ನಿಮ್ಮಲ್ಲಿರ್ತಕ್ಕಂಥ ಬಾಂಧವ್ಯಗಳು ಹಾಳಾಗುತ್ತೆ. ಅಥವಾ ಒಬ್ಬರು ಕಳ್ಳರಾಗ್ತಾರೆ, ಒಬ್ಬರು ಸುಳ್ಳರಾಗ್ತಾರೆ, ಒಬ್ಬರು ಕಿರಿಕಿರಿ ಮಾಡೋ ವ್ಯಕ್ತಿ ಆಗ್ತಾರೆ, ಟಾರ್ಚರ್ ಕೊಡ್ತಾ ಇದ್ದಾರೆ, ದುಡ್ಡು ಇಸ್ಕೊಂಡಿರ್ತಾರೆ, ಕೊಡೋವಂಥದ್ದು ಗೊತ್ತಾಗೋದಿಲ್ಲ. ಸರ್ ಟಾರ್ಚರ್ ಕೊಡ್ತಾ ಇದ್ದಾರೆ, ಬಹಳಷ್ಟು ಸಮಸ್ಯೆ ಮಾಡ್ತಾ ಇದ್ದಾರೆ, ಮನೆ ಗಂಟ ಬರ್ತಾರೆ, ಕಿರ್ಚಾಡ್ತಾರೆ, ಕೊಡ್ತೀನಂದ್ರೂ ಕೇಳೋದಿಲ್ಲ. ಕೊಡೋದನ್ನು ಕೊಟ್ಟರೆ ಎಲ್ಲವೂ ಸರಿಯಾಗುತ್ತೆ. ಆ ವ್ಯಕ್ತಿಯ ಸಾಮರ್ಥ್ಯ ಏನು, ಕೊಡಬೇ ಅವನು ಅವ್ನಿಗೆ ಹಣ ಕೊಟ್ಟರೆ ಯಾವ ರೀತಿಯಲ್ಲಿ ವಾಪಸ್ ಕೊಡ್ತಾನೆ, ಅವ್ನಿಗೆ ಆಧಾರ ಏನು, ನೀವು ಅವನ ಹತ್ರ ಏನು ಆಧಾರ ತೆಗೆದುಕೊಂಡಿದ್ದೀರ ಕೊಡಬೇಕಾದ್ರೆ, ಅವನು ಯಾವ ರೀತಿ ಇದ್ದಾನೆ, ಎಲ್ಲವನ್ನ ಪರಾಮರ್ಶೆ ಮಾಡಿ. ಭಗವಂತ ಬುದ್ಧಿ ಕೊಟ್ಟಿದ್ದಾನೆ, ಯಾವುದೇ ಪ್ರಾಣಿಗಳಿಗೂ ಊಟಕ್ಕೆ ಇರಲಿಕ್ಕೆ ವ್ಯವಸ್ಥಿತವಾಗಿ ಬುದ್ಧಿ ಕೊಟ್ಟಿರ್ಬೋದು. ಆದರೆ ಭಗವಂತ ಮನುಷ್ಯನಿಗೆ ಶೋಧನೆಗೆ, ಸಂಶೋಧನೆಗೆ, ಆಧ್ಯಾತ್ಮಕ್ಕೆ, ಮನುಷ್ಯನ ಕಷ್ಟಕ್ಕೆ, ನಷ್ಟಕ್ಕೆ ಎಲ್ಲದಕ್ಕೂ ಸಹ ಬುದ್ಧಿ ಕೊಟ್ಟಿದ್ದಾನೆ. ಉಪಯೋಗಿಸಿ, ಯೋಚನೆ ಮಾಡಿ. ಹಣ ಕೊಡಬೇಕು ಬೇಡ ಅನ್ನೋದು ಹತ್ತು ಹಲವು ಸಾರಿ ಯೋಚನೆ ಮಾಡಿ. ಅಥವಾ ನೀವು ಕೊಡೋದ್ರಿಂದ ಏನು ದೊಡ್ಡ ವ್ಯಕ್ತಿ ಆಗ್ತೀರಾ, ಕೊಡದೇ ಇದ್ದರೆ ಏನಾದರೂ ಸಣ್ಣ ವ್ಯಕ್ತಿ ಆಗ್ತೀರಾ, ಅದನ್ನು ಯೋಚನೆ ಮಾಡಿ. ಅಥವಾ ದುಡ್ಡು ಕಾಸು ಬಡ್ಡಿಗೋಸ್ಕರ ತಾವು ಮಾಡೋದು ಬಹಳ ತಪ್ಪಾಗ್ತದೆ. ಏನೋ ಒಂದು ಇರ್ತದೆ ಲೆಕ್ಕಾಚಾರ, ಎರಡು ರೂಪಾಯಿ, ಮೂರು ರೂಪಾಯಿ, ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಕೊಡುವಂತಹ ಜನವರ್ಗ ಇದು ಬಹಳ ಒಳ್ಳೆಯದಲ್ಲ, ಇದು ಸಹ ಕೆಟ್ಟದ್ದು. ಹಾಗಾಗಿ ಹಣ ಒಂದು ರೀತಿಯಲ್ಲಿ ಎಲ್ಲದಕ್ಕೂ ಈ ಸಮಾಜದಲ್ಲಿ ಬೇಕಾಗುತ್ತೆ. ಅದೇ ಹಣ ಜೀವನದ ಒಂದು ನೆಮ್ಮದಿಯನ್ನು ಕಳೆಯುತ್ತೆ. ಅದೇ ಹಣ ಒಂದು ರೀತಿಯಲ್ಲಿ ಸಂತೋಷ ತಂದರೆ, ಅದೇ ಹಣ ಕಳ್ಕೊಂಡ್ರೆ ಒಂದು ರೀತಿಯಲ್ಲಿ ದುಃಖ, ದಾರಿದ್ರ್ಯ, ಒತ್ತಡವನ್ನು ತರಿಸುತ್ತೆ. ಅದೇ ಯೋಚನೆ ಹೆಚ್ಚಾಗುತ್ತೆ, ಆ ಯೋಚನೆಯಲ್ಲೇ ಕೊಳೆಯೋಗಾಗುತ್ತೆ. ಹಾಗಾಗಿ ಎಚ್ಚರಿಕೆಯಾಗಿರಿ, ಹಣ ಕೊಡುವಾಗ ಯೋಚನೆ ಮಾಡಿ. ಈ ತಂತ್ರ ಫಲಿತಾಂಶ ಕೊಡುತ್ತೆ ಖಂಡಿತವಾಗಿ. ಅದರ ನಿಖರ ಪರಿಹಾರ ನಿಮಗೆ ತಿಳಿಸಿದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್ ಈ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಹಾಗೆ ನೀವು ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇದೆ. ಇಲ್ಲೂ ಕೂಡ ಮೊದಲೇ ಫೋನ್ ಮಾಡಿಕೊಂಡು ತಮ್ಮ ಒಂದು ಏನು ಸಮಯ ನಿಗದಿಪಡಿಸ್ಕೊಂಡು ಬರ್ಬೋದು. ದೂರದ ಊರಿದ್ದರೆ ಊರಲ್ಲಿದ್ದರೆ ಅಥವಾ ಕೇಳಲಿಕ್ಕೆ ಬರಲಿಕ್ಕಾಗದೇ ಇರೋರು ಫೋನಿನ ಮೂಲಕ ತಾವು ಸಮಾಲೋಚನೆ ಮಾಡ್ಬೋದಾಗಿದೆ. ಎಲ್ರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.